ಗೈಸ್, ನಮಸ್ಕಾರ. ಕರ್ನಾಟಕ ಗೌರ್ಮೆಂಟ್ ಇವತ್ತು ಟ್ವೆಂಟಿ ಟ್ವೆಂಟಿ ಫೈವ್ ಬಡ್ಜೆಟ್ ಬಡ್ಜೆಟ್ನ ಒಂದು ಇದು ಅಲೋಕೇಟ್ ಮಾಡಿದ್ದಾರೆ ಆ, ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ. ಬಂದು ಈ ಮಲ್ಟಿಪ್ಲೆಕ್ಸ್ಗಳಲ್ಲಿ ತುಂಬ ಒಂದು ಟಿಕೆಟ್ ಪ್ರೈಸಸ್ ತುಂಬ ಜಾಸ್ತಿ ಇರುತ್ತಲ್ಲ, ಸೊ ಅದಕ್ಕೆ ಒಂದು ಒಂದು limited limited price two hundred rupees per ticket ಇಟ್ಟಿದ್ದಾರೆ. ಆ, ಇಟ್ಟಿದ್ದಾರೆ ಇನ್ the sense just ಅವರು ಒಂದು ಅಲಾಟ್ ಮಾಡಿದ್ದಾರೆ, ಇಷ್ಟೇ ಇರಬೇಕು ಮಲ್ಟಿಪ್ಲೆಕ್ಸ್ಗಳಲ್ಲಿ ಅಥವಾ ಸಿಂಗಲ್ ಸ್ಕ್ರೀನ್ ಸಿಂಗಲ್ ಸ್ಕ್ರೀನ್ಸ್ ಆಗಿರ್ಬೋದು, ಮಲ್ಟಿಪ್ಲೆಕ್ಸ್ಗಳಲ್ಲಿ ಆಗಿರ್ಬೋದು, ಒಂದು ಟಿಕೆಟ್ ವ್ಯಾಲ್ಯೂ ಒಂದು ಇಷ್ಟೇ ಇರಬೇಕು ಅಂತ. ಆಮೇಲೆ ನೆಕ್ಸ್ಟ್ ಇನ್ನೊಂದು ಬಂದು ಟ್ವೆಂಟಿ ಟ್ವೆಂಟಿ ಫೈವ್ ಬಡ್ಜೆಟ್ನ ಪ್ರಕಾರ ಕಾಂಗ್ರೆಸ್ ಗೌರ್ಮೆಂಟ್ ಹೇಳಿರೋದು, ಆಶ್ವಾಸನೆ ಕೊಟ್ಟಿರೋದು, ಪ್ರಾಮಿಸ್ ಮಾಡಿರೋದು, ಆ, ಮೈಸೂರಲ್ಲಿ ಫಿಲ್ಮ್ ಸಿಟಿ ಮಾಡಬೇಕಂತ. ಯಾಕಂದರೆ ಕನ್ನಡ ಇಂಡಸ್ಟ್ರಿಗೆ it's almost nineteen ಟ್ವೆಂಟಿಯಿಂದ ತೊಗೊಂಡ್ರೆ almost it's been hundred years of ಇದಿದೆ, ಇತಿಹಾಸ, ಹಿಸ್ಟ್ರಿ ಇದೆ ಕನ್ನಡ ಇಂಡಸ್ಟ್ರಿಗೆ. ಸೊ ಆಗಿರೋದ್ರಿಂದ ಒಂದು ಇಂಡಸ್ಟ್ರಿಗೆ ಒಂದು ಫಿಲ್ಮ್ ಸಿಟಿ ಇದ್ದರೆ ತುಂಬ ಒಳ್ಳೆಯದು, ತುಂಬ ಸ ಸಿನಿಮಾಗಳಿಗೆ ಹೆಲ್ಪ್ ಆಗುತ್ತೆ ಇದರಿಂದ ಅಂತ ಆ ಒಂದು ಇದರಲ್ಲಿ ಮಾಡಿದ್ದಾರೆ. ಈ ಎರಡು ಟಿಕೆಟ್ ಪ್ರೈಸು, ಆಮೇಲೆ ಫಿಲ್ಮ್ ಸಿಟಿ ಮಾಡಬೇಕು ಅಂತ ಮೈಸೂರಲ್ಲಿ. ಸೊ ಇದೆಷ್ಟು ಮಟ್ಟಿಗೆ ಆಗುತ್ತೋ ಗೊತ್ತಿಲ್ಲ, ಬಟ್ ಟ್ವೆಂಟಿ ಟ್ವೆಂಟಿ ಫೈವ್ ಬಜೆಟಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್, ಸಿದ್ದರಾಮಯ್ಯ ಚೀಫ್ ಮಿನಿಸ್ಟರ್ ಆಗಿರೋ ಇದು, ಅವರು ಅಲಾಟ್ ಮಾಡಿದ್ದಾರೆ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ. ಒಳ್ಳೆಯದೇ. ಯಾಕಂತಂದರೆ ಮೊನ್ನೆ ಈ ಡಿ ಕೆ ಶಿವಕುಮಾರ್ದೊಂದು ನಡೀತಾ ಇತ್ತು ಕಾನ್ಸೆ ಏನೋ ಇಶ್ಯೂ, nattu boltu tight ಮಾಡ್ತೀನಿ ಅದು ಇದು ಅಂತ ಕನ್ನಡ ಸಿನಿಮಾ ಕಲಾವಿದರಿಗೆ, ಆರ್ಟಿಸ್ಟ್ಗಳಿಗೆ, ಅವ್ರಿಗೆ ಇವರಿಗೆಲ್ಲ. ಯಾಕಂದರೆ ಅವ್ರದ್ದೇನೋ ಒಂದೇನೋ ಪರ್ಸ್ನಲ್ ಏನೋ ಅಜೆಂಡಾ ಐತೆ, ಮೋಸ್ಟ್ಲಿ ಇನ್ವೈಟ್ ಮಾಡಿದ್ದಾರೆ, ಯಾರೋ ಬಂದಿಲ್ಲ. ಪೊಲಿಟಿಕಲ್ ಒಂದು ಪ್ರಾಸ್ಪೆಕ್ಟಿವಲ್ಲಿ ಹೇಳಿರಬೇಕು ಅವರಿಗೆ, ಅವರ ಒಂದು ಏನಂತಾರೆ, ಅವರು ಬಂದಿದ್ದಾರೆ ಪ್ರೋಗ್ರಾಮಿಗೆ, ಇನ್ಯಾರೂ ಬಂದಿಲ್ಲ ಮೇನ್ ಮೇನು. ಹಾಗಾಗಿ ಆ ಒಂದು ಪರ್ಸ್ನಲಿ ಈ ಪೊಲಿಟಿಕಲ್ ಕ್ಯಾಂಪೇನ್ ಅಂತ ಬಂದಾಗ ಅವ್ರು ಮಾತಾಡ್ತಾರೆ, ಇಂಡಸ್ಟ್ರಿ ಅವರಿಗೆ ನಾನು ಇದನ್ನು ಮಾಡ್ತೀನಿ, ಪರ್ಮಿಷನ್ ಕೊಡಲ್ಲ, ಶೂಟಿಂಗ್ ಪರ್ಮಿಷನ್ ಕೊಡಲ್ಲ, ಹಾಗೆ ಹೀಗೆ ಅಂತ. ಅದು ಪರ್ಸ್ನಲ್ ಆಗಿಬಿಡ್ಬಾರ್ದು. ಯಾಕಂದರೆ ಅದು ಪರ್ಸ್ನಲ್ ಆಯಿತು ಅಂತಂದರೆ ಅದು ಬೇರೆ ಬೇರೆ ಒಂದು ಇವುಗಳನ್ನು ತಗೊಳುತ್ತೆ. ಈಗ ಆಲ್ರೆಡಿ ನಡೀತಾ ಇದೆ ಒಂದೊಂದು ಇಶ್ಯೂ, ಅದ್ರ ಬಗ್ಗೆ ನಾನು ಮಾತಾಡಲ್ಲ. ಬಟ್ ಏನಂತಂದರೆ ಇಂಡಸ್ಟ್ರಿ ಇದಾಗಬೇಕು ಅಂತಂದರೆ ಇದು ಭಾಳ ಇಂಪಾರ್ಟೆಂಟ್ ಇತ್ತು ಟಿಕೆಟ್ ಪ್ರೈಸು. ಯಾಕಂದರೆ ಭಾಳ ಆಡಿಯನ್ಸ್ಗಳು ಯಾರೇ ಆಗಲಿ, ಬಿ ಒಬ್ಬರೊಬ್ಬ ಸಿಂಗಲ್ ಪರ್ಸನ್ ಮಲ್ಟಿಪ್ಲೆಕ್ಸಿಗೆ ಹೋಗಿ ಸಿನಿಮಾ ನೋಡ್ತಾನಂದರೆ ಇವತ್ತು he has to spend almost near to thousand rupees. Ticket price ಒಂದು ಇನ್ನೂರೈವತ್ತು ಮುನ್ನೂರು ಇರುತ್ತೆ. ಅದು ಬಿಟ್ಟು ಅದರಲ್ಲಿ ಪಿ ಎಮ್ ಎಕ್ಸು ಅದು ಇದು ಅಂತ ಏನೇನೋ ಸ್ಕ್ರೀನ್ಗಳು ಬಂದಿದೆ ಇವಾಗ Bangalore, Mysore ಅಂತ ಒಂದು ಸಿಟಿಗಳಲ್ಲಿ. ಆ ಸ್ಕ್ರೀನ್ಗಳಿಗೆ ಕಂಪ್ ಇದನ್ನು ಮಾಡಿದರೆ ಅದಕ್ಕೂ ಕಾಸ್ಟ್ ಜಾಸ್ತಿ ಆಗುತ್ತೆ ಟಿಕೆಟ್ ಪ್ರೈಸು. ಅಲ್ಲಿ ಒಳಗೆ ಹೋದ್ಮೇಲೆ ಇಂಟರ್ವೆಲಲ್ಲಿ ಅದು ಇದು ಪಾಪ್ಕಾರ್ನ್ ಅದು ಇದು ತೊಗೊಳ್ತಾರೆ ಅಂದಮೇಲೆ ಅದನ್ನು ಅದ್ರ ಪ್ರೈಸ್ ಅಂತೂ ಟಿಕೆಟ್ ವ್ಯಾಲ್ಯೂಗಂತಲೂ ಜಾಸ್ತಿ ಇರುತ್ತೆ ಟಿಕೆಟ್ ಪ್ರೈಸ್ ಅಂತಲೂ. ಪಾಪ್ಕಾರ್ನ್ ಆಗಿರ್ಬೋದು, anything, French fries, whatever it is. So overall he has to spend thousand rupees ಥಿಯೇಟ್ರಿಗೆ ಹೋದರೆ.
ಆ ಒಂದು ರೀಸನ್ನಿಂದ ಎಲ್ಲೋ ಒಂದು ಕಡೆ ಆಡಿಯನ್ಸ್ಗಳು because of price, ಆ ಒಂದು ಪ್ರೈಸ್, ಆಮೇಲೆ ಸುಲಭವಾಗಿ ಸಿಗುತ್ತೆ. It's not like ಅವರಿಗೆ ಏನು ಇದಲ್ಲ, ಹೋಗಲೇಬೇಕು ನೋಡಲೇಬೇಕು ಅಂತ ಆ ಥರ ಅಲ್ಲ. ಯಾಕಂದರೆ ಈಗ ಡಿಜಿಟಲೈಸೇಷನ್ ಎಲ್ಲ ಮೊಬೈಲು ಓ ಟಿ ಟಿ ಪ್ಲಾಟ್ಫಾರ್ಮ್ಗಳಲ್ಲೆಲ್ಲ ಸಿಗುತ್ತೆ ಸಿನಿಮಾ. ಒಂದು ಸಿನಿಮಾ ರಿಲೀಸ್ ಆಯಿತು ಅಂತಂದರೆ within three or four weeks ಅದು ಒಂದು ಪ್ರೈಮಲ್ಲಿರುತ್ತೆ, ಇಲ್ಲ ನೆಟ್ಫ್ಲಿಕ್ಸಲ್ಲಿ ಸಿಗುತ್ತೆ, ಇಲ್ಲ ಜಿ ಫೈವಲ್ಲಿ ಸಿಗುತ್ತೆ. ಅದು ಒಂದು ಆಪ್ಷನಲ್ ಅವರಿಗೆ, ಆಡಿಯನ್ಸಿಗೆ. ಹೋಗಿ ನೋಡಲೇಬೇಕು, ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ನೋಡಲೇಬೇಕು ಅನ್ನೋ ಆಪ್ಷನ್ ಇಲ್ಲ ಅವರಿಗೆ. ಅವ್ರಿಗೆ ಈಗ ಆಪ್ಷನ್ ಇರೋದು ಓ ಟಿ ಟಿ ಇವೆಲ್ಲ ಇದ್ದಾವೆ. ಅಷ್ಟು ಆಫ್ ಆಫ್ಕೋರ್ಸ್ ಪ್ರೈಸ್ ಅಂತ ಬಂದಾಗ ಅವರಿಗೆ ಇಷ್ಟು ಪ್ರೈಸು ಇಷ್ಟೆಲ್ಲ ಇದ್ಮೇಲೆ ಇಷ್ಟೊಂದು ಟಿಕೆಟ್ ವ್ಯಾಲ್ಯೂ ಅಲ್ಲಿ ಹೋದ್ಮೇಲೆ ಅಷ್ಟು ಇದು ಇಂಟರ್ವ್ಯೂವಲ್ಲಿ ಇಂಟರ್ವಲಲ್ಲಿ ಏನಾದ್ರು ತೊಗೊಂಬರ್ಬೇಕಂದ್ರೆ ಇಷ್ಟೆಲ್ಲ ಆಗುತ್ತೆ. ವಿತ್ ಫ್ಯಾಮ್ಲಿ ಹೋದರೆ ಅಂತೂ ಗಾನ್ ಕೇಸ್ ಆಲ್ಮೋಸ್ಟ್ ಇಷ್ಟೆಲ್ಲ ಇದೆ. ಹಾಗಾಗಿ ಆಲ್ಮೋಸ್ಟ್ ಅವಾಯ್ಡ್ ಮಾಡ್ತಾರೆ ಹೋಗಿ ಥಿಯೇಟ್ರಿಗೆ ಹೋಗಿ ನೋಡೋದಕ್ಕೆ, ಮಲ್ಟಿಪ್ಲೆಕ್ಸು ಥಿಯೇಟ್ರಿಗೆ ಹೋಗಿ ನೋಡೋದಕ್ಕೆ, ಓ ಟಿ ಟಿಯಲ್ಲಿ ಬಂದು ನೋಡ್ಕೊಂಡ್ರೆ ಆಯಿತು ಅಂತ. ಸೊ ಹಾಗಾಗಿ ಇದರಿಂದ ಕಲೆಕ್ಷನ್ ವೈಸ್ ಪ್ರಾಬ್ಲಮ್ ಆಗುತ್ತೆ. ಬೇರೆ ಇಂಡಸ್ಟ್ರಿಯವ್ರದ್ದೆಲ್ಲ ಆ ಥರ ಇಲ್ಲ. ಯಾಕಂದರೆ ಬೇರೆ ಇಂಡಸ್ಟ್ರಿಯವ್ರದ್ದು ಅಂತಂದರೆ when it comes to Bollywood ಆಗಿರ್ಬೋದು, ತೆಲುಗು, ತಮಿಳ್ ಆಗಿರ್ಬೋದು, ಮಾರ್ಕೆಟ್ ದೊಡ್ಡದಿದೆ. ಒಂದು ಸಿನಿಮಾ ಬಂತು ಅಂತಂದರೆ ಎಲ್ಲೋ ಒಂದು ಕಡೆ ಕಲೆಕ್ಷನ್ ಕಮ್ಮಿ ಆಯಿತು ಅಂದ್ರೂ ಸ್ವಲ್ಪ ಅಡ್ಜಸ್ಟ್ ಆಗುತ್ತೆ. ಮಾರ್ಕೆಟ್ ದೊಡ್ಡದು, ಎಕ್ಸ್ಪ್ಯಾಂಡ್ ಆಗಿದೆ ಅವ್ರದ್ದು. ಬಟ್ ನಮ್ದು ಹಾಗಿಲ್ಲ, ನಮ್ಮದು ಎಕ್ಸ್ಪ್ಯಾಂಡ್ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಥ್ರೂ ಔಟ್ ಇಂಡಿಯಾ ನಮ್ಮದು ಕನ್ನಡಕ್ಕೆ ಸ್ಯಾಂಡಲ್ವುಡ್ಡು ಎಕ್ಸ್ಪ್ಯಾಂಡ್ ಆಗಿದೆ after K G F and Kantara ಬಂತ ಆ ಥರ ಒಂದು ದೊಡ್ಡ ಸಿನಿಮಾಗಳು ಬಂದು ಬಂದಮೇಲೆ. ಬಟ್ ಸ್ಟಿಲ್ ಆದರೆ ಈಗ ಟ್ವೆಂಟಿ ನಾನು ಈ ಒಂದು ಆರ್ಟಿಕಲ್ ಓದ್ತಾ ಇದ್ದೆ, ಅದರಲ್ಲಿ ಟ್ವೆಂಟಿ ಟೂ ಅಲ್ಲಿ ಟ್ವೆಂಟಿ ಟೂನ ಡೇಟಾನ ಪ್ರಕಾರ ಇಂಡಿಯನ್ ಬಾಕ್ಸ್ ಆಫೀಸ್ ಕಲೆಕ್ಷನ್ನ ಒಂದು ಪ್ರಕಾರ ಇಲ್ಲಿ ಬಾಲಿವುಡ್ ಕಲೆಕ್ಷನ್ ಓವರಾಲ್ ಇಂಡಿಯಾದ ಒಂದು ಸಿನಿಮಾ ಇಂಡಸ್ಟ್ರಿಗಳು ಬಂದು ಬಾಲಿವುಡ್ ಇದೆ, ಟಾಲಿವುಡ್ ಇದೆ, ಕಾಲಿವುಡ್ ಇದೆ, ಮಾಲಿವುಡ್ ಇದೆ, ಕನ್ನಡ ಸ್ಯಾಂಡಲ್ವುಡ್ ಇದೆ, ಇದೆಲ್ಲ ಇಂಡಸ್ಟ್ರಿಗಳಿದ್ದಾವೆ. ಸೊ ಓವರಾಲ್ ಕಲೆಕ್ಷನ್ನು ಇಂಡಿಯಾದ ಒಂದು ಬಾಕ್ಸ್ ಆಫೀಸ್ ಕಲೆಕ್ಷನ್ ಬಂದು twelve thousand two twenty six ಇದೆ ಟ್ವೆಂಟಿ ತ್ರೀ ಡೇಟಾನ ಪ್ರಕಾರ. ಇದರಲ್ಲಿ ಇದರಲ್ಲಿ ಬಂದು five thousand three eighty crores ಬಂದು ಬಾಲಿವುಡ್ ಕಡೆಯಿಂದ ಕಲೆಕ್ಷನ್ ಆಗಿರೋದು, ಬಾಲಿವುಡ್ ಸಿನಿಮಾಗಳಿಂದ. ತೆಲುಗು ಬಂದು ಸೆಕೆಂಡ್ ಇದೆ, two thousand two sixty five crores. Third ಬಂದು ತಮಿಳ್ ಇದೆ, thousand nine sixty one crores. So ಹೀಗೆ ಸೊ ಇದರಲ್ಲಿ ಒಂದು ಕಲೆಕ್ಷನ್ ವೈಸ್ ಅಂತ ಬಂದಾಗ ಅಫ್ಕೋರ್ಸ್ there top Bollywood ಇದೆ, ಟಾಲಿವುಡ್ ಇದೆ, ಕಾಲಿವುಡ್ ಇದೆ. ಆದರೆ ನಮ್ಮ ಒಂದು ಸ್ಯಾಂಡಲ್ವುಡ್ದು ಏನು ಕಲೆಕ್ಷನ್ ಅಂತ ಬಂದಾಗ comparatively these industries it's below than thousand crores. Twenty ಟೂನ ಒಂದು ಡೇಟಾನ ಪ್ರಕಾರ ನಮ್ಮದು ಕನ್ನಡ ಇಂಡಸ್ಟ್ರಿದು ಬಂದು ಎಂಟುನೂರ ಹತ್ತು ಕೋಟಿ. That's it's the maximum crores reach ಆಗಿರೋದು. Because ಆ ಒಂದು ವರ್ಷದಲ್ಲಿ ಟ್ವೆಂಟಿ ಟು ಟ್ವೆಂಟಿ ತ್ರೀಯಲ್ಲಿ K G F two and Kantara release ಆಗಿತ್ತು. ಅವು pan world, pan India cinema, ಬರೀ ಕರ್ನಾಟಕದಲ್ಲಿ ರಿಲೀಸ್ ಆಗಿರಲಿಲ್ಲ, ತೆಲುಗು, ತಮಿಳು, ಬಾಲಿವುಡಲ್ಲಿ ರಿಲೀಸ್ ಆಗಿತ್ತು. ಕಲೆಕ್ಷನ್ ಜಾಸ್ತಿ ಆಯಿತು, ಎಂಟುನೂರ ಹತ್ತು ಕೋಟಿ. ಆದರೆ ಇದೇ ಒಂದು ಇದನ್ನು ಟ್ವೆಂಟಿ ಫೋರ್ ಡೇಟಾನ ಪ್ರಕಾರ ಹೋದರೆ ಕೆ ಎಫ್ ಐದು ಕನ್ನಡ ಇಂಡಸ್ಟ್ರಿದು ಕಲೆಕ್ಷನ್ ಬಂದು ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟು ಇಲ್ಲ. ಎಂಟುನೂರ ಹತ್ತು ಕೋಟಿ ಟ್ವೆಂಟಿ ಟೂ ಅಲ್ಲಿ ಟ್ವೆಂಟಿ ಟೂ ಅಲ್ಲಿ ಡೇಟಾನ ಪ್ರಕಾರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲಾಸ್ಟ್ ಇಯರ್ ಹೋದರೆ it's almost ಮುನ್ನೂರ ಹನ್ನೆರಡು ಕೋಟಿಗೆ ಬಂದಿದೆ.
K F ಐದು ಕನ್ನಡ ಇಂಡಸ್ಟ್ರಿದು ಕಲೆಕ್ಷನ್. ಸೊ ಈ ಥರ ಅಂದರೆ ಇಟ್ಸ್ ಈ ಒಂದು ಕಲೆಕ್ಷನ್ ವೈಸ್ ಅಂತ ಬಂದಾಗ ಒಂದು ಫ್ಯಾಕ್ಟ್ರ್ ಮ್ಯಾಟ್ರ್ ಆಗೋದು, ಒಂದು ಒಂದು ಟಿಕೆಟ್ ಪ್ರೈಸಸ್ಸು ಮ್ಯಾಟ್ರ್ ಆಗುತ್ತೆ. ಯಾವುದೇ ಸಿನಿಮಾ ಆಗಿರಲಿ ಜನ ಹೋಗಿ ನೋಡೋಕ್ಕೆ ಇಷ್ಟಪಡ್ತಾರಿಲ್ಲ ಅಂತಲ್ಲ, ಬಟ್ ಎಲ್ಲೊಂದು ಕಡೆ ಅವ್ರಿಗೂ ಆಪ್ಷನ್ ಇದ್ದಾವೆ, ಇಲ್ಲ ಅಂತ ಹೇಳ್ತಾಯಿಲ್ಲ, ಡಿಜಿಟಲೈಸೇಷನ್ ಬಂದಿದೆ. ಬಟ್ ಆದರೆ ಥಿಯೇಟ್ರಿಗೆ ಹೋಗಿ ನೋಡಬೇಕು ಅಂತಂದರೆ ಗೌರ್ಮೆಂಟು ಈ ಒಂದು ತೊಗೊಂಡ್ರೆ ಡಿಸಿಷನ್ನು ಒಂದು ಟಿಕೆಟ್ ವ್ಯಾಲ್ಯೂ ಪ್ರೈಸ್ ಜಾಸ್ತಿ ಮಾಡಿ ಕಮ್ಮಿ ಮಾಡಬೇಕು ಅನ್ನೋದು ಒಂದು ಒಳ್ಳೆಯದೇ. ಅಟ್ಲೀಸ್ಟ್ ಕಲೆಕ್ಷನ್ ವೈಸ್ ಯಾವುದೇ ಸಿನಿಮಾ ಬರಲಿ, ಬರೀ ದೊಡ್ಡ ಸಿನಿಮಾನೇ ಬರ್ಬೇಕಂತೇನಿಲ್ಲ. ಈಗ ದೊಡ್ಡ ಸಿನಿಮಾ ಅಂತಂತ ಕೂತ್ಕೊಂಡ್ರೆ ಕೂತ್ಕೊಂತು ಅಂತಂದರೆ ಆ ಥರ ಒಂದು ಈಗ ನೆಕ್ಸ್ಟು ಟಾಕ್ಸಿಕ್ ಇದೆ, billa ranga badsha, ದೊಡ್ಡ ದೊಡ್ಡ ಸಿನಿಮಾಗಳು ಬರ್ತಾಯಿದ್ದಾವೆ, ಇಲ್ಲ ಅಂತ ಹೇಳ್ತಾಯಿಲ್ಲ. ಬಟ್ ಆದರೆ ಟಿಕೆಟ್ ಪ್ರೈಸು ಅದೇ ಥರನೇ ಇನ್ಕ್ರೀಸ್ ಆಯಿತು ಅಂತಂದ್ರೆ ಆಬ್ವಿಯಸ್ಲಿ ಯಾರೂ ಬರೋಲ್ಲ. ಅಫ್ಕೋರ್ಸ್ ಹಾರ್ಡ್ ಕೋರ್ ಫ್ಯಾನ್ಸ್ ಏನಿದ್ರು ಯಾರಿದ್ದಾರೆ ಅವ್ರು ಬಂದು ನೋಡ್ತಾರಿಲ್ಲ ಅಂತ ಹೇಳ್ತಾಯಿಲ್ಲ. ಬಟ್ ಆದರೆ family audience they will wait for O T T O T T wait ಮಾಡ್ತಾರೆ. ಸೊ ಆ ಥರ ಆದಾಗ ಏನೋ ಕಲೆಕ್ಷನಿಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಆ ಒಂದು ಒಂದು ಪರ್ಸ್ಪೆಕ್ಟಿವ್ನ ಪ್ರಕಾರ ಈ ಗೌರ್ಮೆಂಟ್ ಏನು ಟ್ವೆಂಟಿ ಟ್ವೆಂಟಿ ಫೈವ್ ಬಜೆಟಲ್ಲಿ ಏನು ಅಲಾಟ್ ಮಾಡಿದೆ ಟೂ ಹಂಡ್ರೆಡ್ಗೆ ಫಿಕ್ಸ್ ಮಾಡಬೇಕು ಅಂತ, ಅದು ಒಳ್ಳೆಯ ಡಿಸಿಷನ್ನು. ಬಟ್ ಆದರೆ ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೋ ಗೊತ್ತಿಲ್ಲ. It's just a promise. Next ಒಂದು ಫಿಲ್ಮ್ ಸಿಟಿ ಅದನ್ನು ಹೆಲ್ಪ್ ಆಗುತ್ತೆ ಒಂದು ಒಂದು ಇಂಡಸ್ಟ್ರಿಗೆ ಬೇಕು. Because ಒಂದು ಹಂಡ್ರೆಡ್ ಇಯರ್ಸ್ ಎಕ್ಸ್ಪಿ ಒಂದು ಇತಿಹಾಸ ಇರುವಂಥ ಒಂದು ಇಂಡಸ್ಟ್ರಿ ಒಂದು. ಸೊ ಆಗಿರೋದ್ರಿಂದ ಒಂದು ಹೋಪ್ ಫಾರ್ the best ಅಷ್ಟೇ. ನೆಕ್ಸ್ಟು ಯಾವ ಥರ ಡೆವಲಪ್ ಆಗುತ್ತೆ ಅದನ್ನು ನೋಡಬೇಕು. ಮೇಜರಾಗಿ ನಮ್ಮ ಒಂದು ವಿತಿನ್ ಪ್ರಮೈಸ್ ಒಳಗಡೆ, ಕರ್ನಾಟಕ ಒಂದು ಪ್ರಿಮೈಸ್ ಒಳಗಡೆ ಯಾವ ನಾವು ನಾವು ಯಾವ ಥರ ಸ್ಟ್ರಾಟಜಿ ಮಾಡ್ತೀವಿ ನಮ್ಮ ಒಂದು ಸಿನಿಮಾಗಳನ್ನು ಗೆಲ್ಸೋದಕ್ಕೆ, ಬೀಟ್ ಸಿಂಗಲ್ ಸ್ಕ್ರೀನ್ಸ್ ಆಗಿರ್ಬೋದು, ಮಲ್ಟಿಪ್ಲೆಕ್ಸ್ ಆಗಿರ್ಬೋದು, ಅದು ಭಾಳ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಏನು ಮಾಡ್ತಾಯಿದ್ದೀನಿ. ನನ್ನ ಅಪ್ಕಮಿಂಗ್ ವೀಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.